ಭಾಗ್ಯಮ್ಮನು ಬರಾಳೇನೆ ಕಣೆ ಜಯಮ್ಮ, ಬಾನೂರ್ ಮನೆಗೆ ಬತ್ತಿಯೇನೆ ಊಟಕ್ಕೆ ಅಂದಿದ್ರೆ. ಹಾ, ಏ ಅವಳು ಸೋಮವಾರ ತಿಂಬಲ್ಲ ಅಂತಂದ್ಲಲ್ಲ ಲಸ್ಮಕ್ಕ, ಬಾ ಅವಳ ಮಂತಕ್ಕೆ ಇನ್ನೇನು ಹೋಗ್ತೀಯ? ಹಾ, ಏ ತಿಂಬಲ್ಲ ಅಂತಂದ್ರು ಏನಾನ ಸ್ವೀಟ್ ಮಾಡಿರ್ತಾಳೆ ಬಾನು, ತಿಂದೇರರ್ಗೆ ಅಂತಾನ. ಹಾ, ಪಾಯಸ ಗೀಸ ಮಾಡಿರ್ತಾರೆ, ಚೆನ್ನಾಗಿರ್ತಾರೆ, ಜಾಮೂನು ಅದು ಇದು ಮಾಡಿರ್ತಾಳೆ ಬಾನು. ಹಾ, ಅದ್ನಾದ್ರೂ ತಿಂಬಕ್ ಬರೋಳ ಅವಳು ಭಾಗ್ಯಮ್ಮ ಕರ್ದಿದ್ರೆ. ಹಾ, ತಿರುಗ್ ಬೈಕೆಂತಾಳೆ, ನನ್ ಕರಿದಂಗೆ ಇಬ್ರು ಹೋಗ್ಬಿಟ್ಟಾರೆ ಅಂತಾನ. ಬೈಕೆಂಡ್ರು ಬೈಕೆಂತಾಳೆ, ಬಾರೆ ಲಸ್ಮಕ್ಕ ಸುಮ್ಮನೆ ಹೋಗೋಣ. ಹಾ, ಜಲ್ದು ಹೋಗಿ ತಿಂದ್ ಬರೋಣ ಬಿರಿಯಾನಿನ ನಾವು. ಅವಳು ತಿಂದಿದ್ರೆ ಹೊಟ್ಟೆ ಹೊತ್ತು ನಿಧಾನಕ್ಕೆ ಬರ್ತಾಳೆ ಅವಳು. ಹಾ, ಸ್ವೀಟ್ ಏನ್ ಖಾಲಿ ಆಗಲ್ಲ. ಏ ಜಯಮ್ಮ, ಯಾತು ಖಾಲಿ ಆಗಲ್ಲ ಅವ್ರ ಮನೆಗೆ. ಹ್ಮ್, ರಂಜಾನ್ ಹಬ್ದಾಗು ಬಕ್ರೀದ್ ಹಬ್ದಾಗುನು ಸ್ಯಾನೆ ಒಟ್ಟು ಬಿರಿಯಾನಿ ಮಾಡಿರ್ತಾರ ಅವರು. ಹಾ, ಪಾಯಸನೂ ಖಾಲಿ ಆಗಲ್ಲ, ಚಿಕನು ಮಟನು ಖಾಲಿ ಆಗಲ್ಲ. ಹಾ, ನಡಿ ಹೋಗ ನಾವು. ಭಾಗ್ಯಮ್ಮನು ಗುಂಡಜ್ಜಿ ಆಮೇಲೆ ಇನ್ನ ಯಾರನ ನಿಂಗಮ್ಮ ಅವರೆಲ್ಲ ಬರಂಗಿದ್ರೆ ಬತ್ತಾರೆ. ನಾವು ಹೋಗಣ, ಮೊದ್ಲು ಹೋಗಿ ಉಂಡು ಬರೋಣ. ಹ್ಞೂ ಸರಿ ಬಾ, ಅವ್ರಿನ್ನ ಯಾವಾಗ ಬರ್ತಾರೋ ಏನೋ, ಅವ್ರನ್ನೆಲ್ಲ ಕಾತ್ಕೊಂಡ್ ಕೂತ್ಕೊಂಡ್ರೆ ನಾವಿಲ್ಲೇ ಇರ್ಬೇಕಾಗುತ್ತೆ. ಹಾ, ಒತ್ತು ಮುಂಚೆ ಬರ್ರಿ ಅಂತ ಹೇಳಿದ್ಲು ಬಾನು, ಜಲ್ದು ಹೋಗಣ ಬಾ. ಏನ್ರೇ ಜಯಮ್ಮ ಲಸ್ಮಕ್ಕ, ಎಲ್ಲಿಗೆ ಹೋಗ್ತೀರಿ? ಅದು ತಿಮ್ಮಜ್ಜಿ, ಬಾನು ಬಕ್ರೀದ್ ಹಬ್ಬಕ್ಕೆ ಬರ್ರಿ ಮನೆಗೆ ಊಟ ಮಾಡಕ್ಕೆ ಅಂತ ಕರ್ತಿದ್ಲು, ಅದಕ್ಕೆ ನಾನು ಲಸ್ಮಕ್ಕ ಹೋಗ್ತಾ ಇದೀವಿ. ಹಾ, ಬತ್ತಿ ನೀನು? ನೀರ್ ಕಡಿಕ್ ಹೋಗ್ತಾ ಇದೀರಾ ಇಬ್ರುನು? ನಾನೆಲ್ಲನ ಬಾನೂರ್ ಮನೆಗೆ ಬಕ್ರೀದ್ ಹಬ್ಬ ಅಲ್ಲ ಇವತ್ತು, ಉಂಬಕ್ ಹೋಗ್ತಾ ಇದೀರೇನೋ, ನಾನು ನಿಮ್ ಜೊತೆಗೆ ಬರೋಣ ಅಂತ ಕೇಳಿದೆ. ನೀರ್ ಕಡಿಕ್ ಹೋಗ್ತಾ ಇದೀರೇನು? ಹೋಗ್ರಿ ಹೋಗ್ರಿ. ಹಾ. ಅಯ್ಯಯ್ಯೋ, ಇದೇನೇ ಲಸ್ಮಕ್ಕ ಇವಜ್ಜಿ ಹಿಂಗಂತಾಳೆ? ಅಲ್ಲ, ನಾವ್ ಹೇಳಿದ್ದುನು ಬಾನೂರ್ ಮನೆಗೆ ಉಂಬಕ್ ಹೋಗ್ತೀವಿ ಅಂತ ತಾನೆ? ಅಯ್ಯ ನಡಿಯ ಜಯಮ್ಮ, ಅವಳು ತಿಳ್ಕೊಂಡಿರೋದು ನಮಗೂ ಒಂಥರ ಒಳ್ಳೇದೇ. ನಾವೇನಾದ್ರೂ ನಮ್ ಜೊತೆ ಕರ್ಕೊಂಡು ಹೋದ್ರೆ ತಲೆ ತಿಂತಾಳೆ. ಹಾ, ಅಲ್ಲಿ ಉಂಬಕ್ಕೂ ಬಿಡಲ್ಲ, ಯಾತನ ಮಾತಾಡಕ್ಕೂ ಬಿಡಲ್ಲ, ಹಂಗೆ ಬಡ್ಕೊಂತಿರುತ್ತೆ ಒಂದೇ ಸಮಕ್ಕೆ. ನನಗಂತೂ ಈ ತಿಮ್ಮಜ್ಜಿ ನೋಡಿದ್ರೆ ಮೈಯೆಲ್ಲ ಉರ್ದೋಗುತ್ತೆ. ಅದನ್ನ ಬೈಯಕ್ಕೂ ಆಗಲ್ಲ, ಬಿಡಕ್ಕೂ ಆಗಲ್ಲ. ಬೈದ್ರೆ ಅದು ಕೇಳಿಸ್ಬೇಕಲ್ಲ. ಹಾ, ನಮಗ್ ಕೇಳಿಸುತ್ತೆ, ನಮಗೆ ಹಂಗೇನೆ ಸಿಟ್ಟು ಬರುತ್ತೆ ಅವಜ್ಜಿ ಮೇಲೆ. ಹಾ, ನಡಿ ಸುಮ್ಮನೆ ಹೋಗೋಣ. <laughs> ಅದು ಸರಿನೇ ತಗ, ನಡಿ ಹೋಗೋಣ ನಾವು. ಅಲ್ಲ ಕಣೆ ಲಕ್ಷ್ಮಿ, ನೀನು ಈ ಜೈನೂನು ಆವು ಮುಂಗ್ಸಿ ಕಿತ್ತಾಡ್ದಂಗ್ ಕಿತ್ತಾಡ್ತಿದ್ರಿ ಯಾವಾಗ್ಲೂನು. ಹಾ, ಏನ್ ಇವತ್ತು? ಹಾ, ಅಲ್ಲ ಒಂದೇ ಬಣ್ಣದ ಸೀರೆ ಉಡ್ಕೊಂಡು ನೀರ್ ಕಡಿಕ್ ಹೋಗ್ತಾ ಇದ್ದೀರಾ ಏನೋ ಮದ್ವೆಗೆ ಹೋಗೋರಂಗೆ ರೆಡಿಯಾಗಿ? ಹಾ, ಬೋಲೆ ಸೀಮೆ ಕಿಲ್ಲದ ಹೆಂಗಸ್ರು ನೀವು. ಹಾ, ಅಲ್ಲ ಎರಡಕ್ಕೆ ಹೋಗಕ್ಕೂನು ಆ ನೋಡು, ಇಬ್ರು ಒಂದೇ ಬಣ್ಣದ ಸೀರೆ ಉಡ್ಕೊಂಡು ಹೋಗ್ತಾ ಇದ್ದೀರಾ. ಹೋಗ್ರಿ ಹೋಗ್ರಿ, ತಯಾರ್ಯಾರು ನೀವು. ನೋಡೆ ಜಯಮ್ಮ ನೋಡು, ಈಗಲೇ ಹೆಂಗ್ ತಲೆ ತಿಂತಾಳೆ ಇವಳೇನಾದ್ರೂ. ನಮ್ ಜೊತೆಗೆ ನಾನು ಬಾನೂರ್ ಮನೆಗೆ ಬಂದ್ರೆ ಅಷ್ಟೇನೆ, ನಮಗೆ ಉಂಬಕ್ಕೂ ಬಿಡಲ್ಲ. ಸುಮ್ಮನೆ ನಡಿ, ಜಲ್ ಜಲ್ದ್ ಹೋಗೋಣ. ಹಾ ಕಣೆ ಲಸ್ಮಕ್ಕ, ನೀನ್ ಹೇಳ್ದಂಗೆ ಈ ವಜ್ಜಿನ ಏನಾದ್ರು ಜೊತೆ ಕರ್ಕೊಂಡೋದ್ರೆ ಅಷ್ಟೇ ನಮ್ ಕತೆ. ಹಾ, ಮಾನ ಮರ್ಯಾದೆ ತೆಗೆದು ಬಿಡ್ತಾಳೆ ಬಾನೂರ್ ಮನೆಗೆ. ಹಾ, ಅಲ್ಲೆಲ್ಲ ನೆಂಟ್ರು ಪಂಟ್ರು ಬಂದಿರ್ತಾರೆ. ನಡಿ, ನಾವು ಸುಮ್ಮನೆ ಹೋಗೋಣ. ಆಗ ಸಾಕಮ್ಮ ಏನಾದ್ರೂ ಬಾನೂರ್ ಮಂತಕ್ಕೆ ಹೋಗ್ತಾ ಇದ್ದಾಳೇನಪ್ಪ. ಹಾ, ಇರು ಕೇಳೋಣ ಅದೇಲಿ. ಅವಳೇನಾದ್ರೂ ಬಾನೂರ್ ಮಂತಕ್ಕೆ ಹೋಗ್ತೀನಿ ಅಂತಂದ್ರೆ ನಾನು ಅವಳ ಜೊತೆಗೆ ಹೋಗೋಣ. ಹಾ, ಬಾರಿ ಸಾಕಮ್ಮ, ಬಾ ಜಲ್ ಜಲ್ದು ಬಾರಿ ಲಸ್ಮಕ್ಕ. ಆ ಅಜ್ಜಿನ ಏನ್ ನೋಡ್ತೀಯ ನಿಂತ್ಕೊಂಡು, ಬಾ ಹೋಗೋಣ. ಏ ಈರೇ ಜಯಮ್ಮ, ಸಾಕಮ್ಮ ಬರ್ತಾ ಇದ್ದಾಳೆ. ಸಾಕಮ್ಮನ ಏನ್ ತಲೆ ತಿಂತಾಳು ಈ ಕಿವಿಡಜ್ಜಿ ಎಂಬದ ನೋಡ ನೀರು. ಹ್ಮ್, ನೋಡಿ ಹೋಗೋಣ. ಸಾಕಮ್ಮ ಸಾಕಮ್ಮ, ಎಲ್ಲಿಗೆ ಹೋಗ್ತಾ ಇದೀಯೇ? ಅದು ತಿಮ್ಮಜ್ಜಿ, ನೀರ್ ಕಡೆಗೆ ಹೋಗೋಣ ಅಂತ ಹೋಗ್ತಾ ಇದೀನಿ. ಯಾಕೆ? ಓ, ಬಾನೂರ್ ಮನೆಗೆ ಬಿರಿಯಾನಿ ತಿಂಬಕ್ ಹೋಗ್ತಾ ಇದೀಯೇನು? ನಾನು ನಿನ್ ಜೊತೆಗೆ ಬರ್ತೀನಿ ಕಣೆ ಸಾಕಮ್ಮ ಅಲ್ಲಿಗೆ. ಹಾ, ಬಾ ಹೋಗೋಣ ಇಬ್ರುನು.
ನೋಡ್ದೇನೆ ಲಸ್ಮಕ್ಕ, ಅಯ್ಯೋ, ಈ ಅಜ್ಜಿ ಮಾತಿಗೆ ನಗ್ಬೇಕು ಓಡ್ಬೇಕು ಒಂದು ಗೊತ್ತಾಗ್ತಿಲ್ಲ ಕಣೆ ಲಸ್ಮಕ್ಕ. ಅಲ್ಲ, ನಾವು ಬಾನೂರ್ ಮನೆಗೆ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ ನೀರ್ ಕಡೆಗೆ ಹೋಗ್ತಾ ಇದೀವಿ ಅಂತ ತಿಳ್ಕಂತು. ಆ ಸಾಕಮ್ಮ ನೀರ್ ಕಡೆಗೆ ಹೋಗ್ತಾ ಇದೀನಿ ಅಂತ ಹೇಳಿದ್ರೆ ಬಾನೂರ್ ಮನೆಗೆ ಹೋಗ್ತಾ ಇದೀಯಾ ಅಂತ ತಿಳ್ಕೊಂಡೈತದು. ಹಾ, ಎಲ್ಲ ಉಲ್ಟಂ ಪಲ್ಟ. <laughs> ನನಗೆ ಗೊತ್ತಿತ್ತು ಇಂಥದ್ದೇನಾದ್ರೂ ಎಡವಟ್ಟಾಗುತ್ತೆ. ಸಾಕಮ್ಮ ಎಲ್ಲಿಗೆ ಹೋಗ್ತಾಳೋ ಏನೋ, ಈ ಕಿವಿಡಜ್ಜಿ ಇನ್ನೇನ್ ತಿಳ್ಕೊಂಬತ್ತು ಅಂತ ಹೇಳಿ ನೋಡೋಣ ಅಂತ ಹೇಳಿ ನಿಂತ್ಕೊಂಡಿದ್ದು. ಹ್ಮ್, ನೋಡ್ದ ಇವಾಗ? <laughs> ಏ ಸಾಕಮ್ಮ, ನಾನು ನಿನ್ನೆ ಕೇಳ್ತಾ ಇರೋದು. ಹಾ, ನಾನು ಬರ್ತೀನಿ ಬಾನೂರ್ ಮಂತಕ್ಕೆ ಅಂತಾನ. ಬಾ ಹೋಗೋಣ ಇಬ್ರು. ನೀನು ಅಲ್ಲಿಗೆ ತಾನೇ ಹೋಗ್ತಾ ಇರೋದು? ಅಯ್ಯೋ, ನಾನು ನೀರ್ ಕಡೆಗೆ ಹೋಗ್ಬೇಕು, ಅರ್ಜೆಂಟ್ ಆಗೈತೆ ಅಂತಂದ್ರೆ ಈ ಕಿವಿಡ್ದಿ ಒಬ್ಳು ಬಂದಿಲ್ಲ, ನನ್ನ ತಲೆ ತಿಂತಾ ಇದ್ದಾಳೆ. ಹಾ, ನಾನು ಯಾಕೆ ಬಾನೂರ್ ಮಂತಕ್ ಹೋಗೋಣ? ನಾನು ಬಾನೂರ್ ಮಂತಕ್ ಹೋಗ್ತಾ ಇಲ್ಲ, ನೀರ್ ಕಡೆಗೆ ಹೋಗ್ಬೇಕು, ಜಲ್ ದಾರಿ ಬಿಡು. ಹಾ. ಅಯ್ಯೋ, ನಾನು ಬರ್ತೀನಿ ಅಂತಂದ್ರೆ ಅದ್ಯಾಕೆ ಹಂಗ್ ಬಾಯಿ ತೆರ್ಕೊಂಡು ನೋಡ್ತಾ ಇದೀಯ ನನ್ನ? ಯಾಕೆ ನಾನೇನ್ ಬರ್ಬಾರ್ದೆ ಬಾನೂರ್ ಮನೆಗೆ? ನಾನು ಕರ್ದೇವಳೆ ಅವಳು, ಬಕ್ರಿ ಹಬ್ಬಕ್ಕೆ ಬಿರಿಯಾನಿ ಮಾಡ್ತೀವಿ ಬಾ ಅಂತ ಹೇಳಿ ನೆನ್ನೆಸ್ಲೆ ಬಂದು ಕರ್ದೋದ್ಲು. ಅದಕ್ಕೇನೆ ನಿನ್ ಜೊತೆಗೆ ನಾನು ಬರ್ತೀನಿ ನಡಿ. ಹಾ, ನೀನೇನು ನನ್ನೇನ್ ತಲೆ ಮೇಲೆ ಕೂತ್ಕೊಂಡು ಹೋಗ್ಬೇಡ, ನಾನು ನಡ್ಕೊಂಡ್ ಬರ್ತೀನಿ. ಅಯ್ಯೋ ದೇವ್ರಿ, ಈ ಕಿವುಡಜ್ಜಿಗೆ ಹೆಂಗಪ್ಪ ಹೇಳೋದು? ನಾನು ಒಬ್ಳೆ ಹೋಗ್ತಿದ್ದೆ. ಹಾ, ನನ್ಗೇನೇನೇನು ಅವ್ರ ಮನೆಯೇನು ಗೊತ್ತಿಲ್ವಾ? ನೋಡಿ, ನಾನು ಮಸ್ತಾಗಿ ಹೋಗಿದ್ದೀನಿ. ಆದ್ರೆ ಒಬ್ಳಿಗೆ ಹೋಗಕ್ಕೆ ನಾಚ್ಕೆದಂಗಾಗುತ್ತೆ. ಹಾ, ಹೆಂಗಪ್ಪ ಹೋಗೋದು ಅಂತ ನಾಚ್ಕೇನಿ. ಯಾರ್ ಕೂಟನ ಯಾರ್ದು ಯಾರನ ಹೋಗೋ ಜೊತೆಗೆ ಹೋಗೋಣ ಅಂತ ನೋಡ್ತಿದ್ದೆ. ಅಲಸ್ಮಕ್ಕನು ಜಯಮ್ಮನು ಹೋಗ್ತಾರೇನಂತ ಕೇಳಿದ್ರೆ ಅವ್ರು ಅಲ್ಲಿಗೆ ಹೋಗಲ್ಲ, ನೀರ್ ಕಡೆಗೆ ಹೋಗ್ತೀವಿ ಅಂದ್ರು. ಅದಕ್ಕೆ ಹೆಂಗು ನೀನು ಹೋಗ್ತೀನಿ ಅಂತ ಹೇಳ್ದಲ್ಲ, ನಿನ್ ಜೊತೆಗೆ ಬರೋಣ ಅಂತಾನ. ಬಾ ಹೋಗೋಣ. ಹಾ, ಹಂಗೆ ಯಾಕೆ ನಿಂತ್ಕೊಂಡಿದ್ಯ ಗರ ಬಡ್ದಳಂಗೆ? ಸಾಕಮ್ಮ, ಕರ್ಕೊಂಡು ಹೋಗಿ ಪಾಪ, ಅಷ್ಟೊಂದು ಕೇಳ್ಕೊಂತ ಇದ್ದಾಳೆ ಕಿವುಡಜ್ಜಿ, ನಾನು ನಿನ್ ಜೊತೆಗೆ ಬರ್ತೀನಿ ಅಂತ. ಕರ್ಕೊಂಡು ಕರ್ಕೊಂಡು ಹೋಗು. ನಾನು ಹೋಗ್ತಾ ಇರೋದು ನೀರ್ ಕಡೆ ಕಣೆ ಲಸ್ಮಕ್ಕ. ಹಾ, ಈ ಅಜ್ಜಿ ನೀರ್ ಕಡೆಗೆ ಹೋಗ್ತಾ ಇದೀನಿ ಅಂತಂದ್ರೆ ಬಾನೂರ್ ಮಂತಕ್ ಹೋಗ್ತಾ ಇದೀನಿ ಅಂತಾನ ತಿಳ್ಕಣೈತಿ ಇದು. ಹಾ, ಕಿವುಡ್ದುಲ್ ಕ್ಯಾತ್ ಗೊತ್ತಾಗಲ್ಲ ಮಾಡಲ್ಲ. ಆ ಸುಮ್ಮನ ಬಾ ಅಂತ ಹೇಳಿ ಕರ್ಕೊಂಡು ಹೋಗು, ಅಲ್ಲಿಗೆ ಕರ್ಕೊಂಡು ಹೋಗು. ನೀನ್ ಎಲ್ಲಿಗೆ ಹೋಗ್ತೀಯ ಅಲ್ಲಿಗೆನೆ. ಅದಕ್ಕೆ ಅವಾಗ ಗೊತ್ತಾಗುತ್ತೆ. ಹಾ, ನೀನ್ ಏನ್ ಹೇಳಿರ್ತೀಯ ಇವಾಗ ಅಂತಾನ ಅವಾಗ ಅರ್ಥ ಆಗುತ್ತೆ. ಕರ್ಕೊಂಡು ಹೋಗು ಬಾ ಅಂತಾನ. <laughs> ಹೋಗು ಹೋಗು, ಕರ್ಕೊಂಡು ಜಲ್ದು. ಕಣೆ ಸಾಕಮ್ಮ, ಕರ್ಕೊಂಡು ಹೋಗು. ನೀನ್ ನೀರ್ ಕಡೆಗೆ ಹೋಗ್ತಾ ಇದ್ದೀಯ ತಾನೆ, ಬಾ ಅಂತ ಹೇಳಿ ಕರ್ಕೊಂಡು ಹೋಗು. ನಿನ್ನಿಂದೇನೆ ಬರ್ಲಿ, ಆಮೇಲೆ ಗೊತ್ತಾಗುತ್ತೆ ಆ ಅಜ್ಜಿಗೆ ನೀನ್ ಎಲ್ಲಿಗೆ ಹೋಗ್ತೀಯ ಅಂತಾನ. ಹ್ಞೂ, ನೀವಿಬ್ರು ಹೇಳ್ದಂಗೆ ಹಂಗೆ ಮಾಡ್ತೀನಿ, ಕರ್ಕೊಂಡು ಹೋಗ್ತೀನಿ ಇರು. ತಿಮ್ಮಜ್ಜಿ ಬಾ ಹೋಗೋಣ ಜೊತೆಗೆ. ಹ್ಞೂ ನಡಿ ಹೋಗೋಣ ಇಬ್ರು. ಹಾ, ಅಲ್ಲ ಇವ್ರು ನೋಡು, ನೀರ್ ಕಡೆಗೆ ಹೋಗ್ತೀವಿ ಅಂತ ಹೇಳ್ದರು ಇಲ್ಲೇ ನಿಂತ್ಕೊಂಡಿದ್ದಾರೆ. ಹಾ ಹೋಗ್ರಿ, ಯಾಕೆ ಇಲ್ಲೇ ನಿಂತ್ಕೊಂಡಿದ್ದೀರಾ ನೀವು? ಹೋಗ್ತೀವಿ, ನೀನು ಹೋಗು ಜಲ್ದು. ಸಾಕಮ್ಮ ನಿಂದೆ ಹೋಗು ಹೋಗು. ಇಲ್ಲೇನಾದ್ರೂ ನಿಂತ್ಕ, ಹೋಗಾದ್ರೂ ಹೋಗು, ನನಗೆ ಏನಾಗ್ಬೇಕಾಗೈತಿ, ನಾನು ಸಾಕಮ್ಮ ನಿಂದು ಹೋಗ್ತೀನಿ ಜಲ್ದು. ಹಾ, ಇದ್ಯಾಕೆ ಸಾಕಮ್ಮ ಹಿಂಗ್ ಓಡೋಗ್ತಾ ಇದ್ಯಾ ರಪ ರಪನ? ಏ, ನಾನು ಬರ್ತೀನಿ ಅಂತ ಹೇಳ್ದಂಗೆಲ್ಲನ ಏ ದಡ್ಗುಟ್ಕೊಂಡು ಹೋಗ್ತೀಯಮ್ ನೀನು. ಇರು ಇರು, ಬಂದೆ ನಾನೂನು. ಓ ಹೋಗು ಹೋಗು, ಅಲ್ಲಿ ಸಾಕಮ್ಮ ಬಿರಿಯಾನಿನ ಇಕ್ತಾಳೆ, ತಿಂದು ಬರಿವಂತೆ ಹೋಗು. ಅಯ್ಯೋ <laughs> ಈ ಕಿವುಡಜ್ಜಿ, ನಾವ್ ಹೇಳೋದೇ ಒಂದು, ಅದ್ ತಿಳ್ಕೊಂಬದೇ ಇನ್ನೊಂದು. ಮಾರೇಲಸ್ ಮಕನ ಹೋಗೋಣ ಬಾನೂರ್ ಮತಕ್ಕೆ. <laughs> ಸಾಕಮ್ಮ ನಿಂದೇನೆ ಹೋಗ್ಲಿ, ಅಲ್ಲಿಗೆ ಹೋದಾಗ ಗೊತ್ತಾಗುತ್ತೆ ಅಜ್ಜಿಗೆ. ನಡಿ ಹೋಗೋಣ ನಾವು.
ಯಪ್ಪ, ಅರ್ಜೆಂಟ್ ಆಗೈತಿ, ಜಲ್ದಿ ಹೋಗ್ಬೇಕು. ಹಾ, ನಮ್ಮ ಅಯ್ಯಪ್ಪಗೆ ಹೇಳ್ತೀನಿ ಬಾತ್ರೂಮ್ ಕಟ್ಸಪ್ಪ ಅಂತಾನ. ಅಯ್ಯ, ಇವಾಗ ಕಟ್ಸಣ ಅವಾಗ ಕಟ್ಸಣ ಅಂತ ಹೇಳಿ ಹಿಂಗೆ ಮುಂದಕ್ಕೆ ತಳ್ತಲೇ ಬತ್ತೈತಿ. ಬರೇ ಬೈಲಿಗೆ ಹೋಗೋದೇ ಆತು. ಈ ಕಾಲದಾಗನು ಬೈಲಕ್ಕೆ ಹೋಗಕ್ಕಂಗೆನೆ ನಾಸ್ಕೆದಂಗಾಗುತ್ತೆ. ಏ ಸಾಕಮ್ಮ, ಬಾನೂರ್ ಮನೆ ಇರೋದು ಹತ್ಲ ಕಣಿ, ಇದ್ಯಾಕೆ ಇತ್ತು ಹೋಗ್ತಾ ಇದ್ಯಾ? ಹಾ? ಇದೇನಪ್ಪ ಇದು? ಈ ಕಿವಿಡಜ್ಜಿಗೆ ನಾನು ಇಲ್ಲಿಗಾನ ಬಂದ್ರು ಅರ್ಥವಾಗ್ಲಿಲ್ವಾ ನಾನು ಎಲ್ಲಿಗೆ ಹೋಗ್ತೀನಿ ಅಂತಾನ? ಹಿಂದೆನೆ ಬತ್ತೈತಲ್ಲ, ಬರ್ಲಿ ಬರ್ಲಿ. ಏ ಸಾಕಮ್ಮ, ನಿನ್ನೆ ಕರಿತಾ ಇರೋದು, ಬಾನೂರ್ ಮನೆ ಇರೋದು ಅತ್ಲಾಗೆ, ಇತ್ಯಾಕೆ ಹೋಗ್ತಾ ಇದ್ಯಾ ಅಂತಾನ. ಹಾ, ಅಲ್ಲ, ಇತ್ಲಾಗ ಹೋಗೋದು ನೀರ್ ಕಡಿಕ್ ಹೋಗಾರು ಹೋಗ್ತಾರಮ್ಮ ಇತ್ಲಾಗೆ. ನೀನ್ ನೋಡಿರೆ ಬಾನೂರ್ ಮಂತಕ್ ಹೋಗ್ತೀನಿ ಅಂತ ಹೇಳಿ ಇತ್ಲಾಗ ಹೋಗ್ತಾ ಇದೆಯಲ್ಲ. ಅಯ್ಯ, ಇವಳ್ಗನ್ ಬಂದಿರೋದು ಒತ್ತು. ಹಾ, ಏನ್ ತಿಕ್ಕಿ ಹಿಡಿತಾ ಹೆಂಗೆ? ಬಾನೂರ್ ಮನೆಗೆ ಹೋಗ್ತೀನಿ ಅಂತ ಹೇಳಿ ಇತ್ಲಾಗ ಹೋಗ್ತಾ ಇದ್ದಾಳಲ್ಲ, ಏನಾಗೈತಿ ಇವಳಿಗೆ? ಏನ್ ಹುಚ್ಚಿಗೆ ತಿಳಿದಿರ್ಬೋದೇನಪ್ಪ. ಇರು ನೋಡೋಣ ಎಲ್ಗ್ ಹೋಗ್ತಾಳೆ ಅಂತಾನ. ಅಪ್ಪ, ಅರ್ಜೆಂಟ್ ಆಗೈತಪ್ಪ, ಇನ್ನು ಮುಂದಕ್ಕೆ ಹೋಗಕ್ಕಾಗಲ್ಲ, ಇಲ್ಲೇ ಎಲ್ಲಾದ್ರೂ ಕುಕ್ಕಂತೀನಿ ಮರೆಗೆ. ಹಾ, ಅಯ್ಯ, ಇದೇನಪ್ಪ ಇದು? ಇವಳು ಸೀರೆ ಎತ್ಕೊಂಡು ಹಿಂಗ್ ಕುಕ್ಕಂತ ಇದ್ದಾಳೆ ಇಲ್ಲಿ. ಅಂದ್ರೆ ಇವಳು ನೀರ್ ಕಡೆಗ್ ಬಂದ್ಲಾ? ಮತ್ ನಾನು ಕೋಟೆ ಬಾನೂರ್ ಮಂತಕ್ ಹೋಗ್ತೀನಿ ಅಂತಾನೆ ಹೇಳಿಳಲ್ಲ. ಅಯ್ಯ ಅಯ್ಯ ಅಯ್ಯ, ಥೂ. ಏಯ್ ಸಾಕಮ್ಮ, ಹೇಳಕ್ಕಾಗ್ತಿರ್ಲಿಲ್ಲ ಅಲ್ಲೇ ನಾನು ನೀರ್ ಕಡೆಗೆ ಹೋಗ್ತಾ ಇದ್ದೀನಿ ಅಂತಾನ. ನಾನು ನೀನ್ ಬಾನೂರ್ ಮಂತಕ್ ಹೋಗ್ತಾ ಇದೀಯ ಅಂತ ಹೇಳಿ ನಿನ್ ಜೊತೆ ಬಂದ್ರೆ ನೀನ್ ಇಲ್ಲಿ ಕರ್ಕೊಂಡ್ ಬಂದಿದ್ಯಲ್ಲೇ. ಏನೇ ಇದು ಗಬ್ಬು ಆಸ್ನಿ? ಆ, ಅಲ್ಲ, ಇನ್ನು ಬಿರಿಯಾನಿ ತಿಂದೇ ಇಲ್ಲ, ಆಲೇನೆ ಬೇದಿಗೆ ಹೋಗ್ತಾ ಇದೆಯಲ್ಲೇ. ಇನ್ನ ಬಿರಿಯಾನಿ ತಿಂದ್ರೆ ಏನೂ ಇಲ್ಲ, ಮನಗೂನು ತಿಪ್ಪಿಗೂನು ಅಡ್ಡಾಡ್ಬೇಕಾಗತ್ತೆ ನೀನು. ಹಾ, ನೀನೇನು ಬಾನೂರ್ ಮನೆಗೆ ಬರಬೇಡ ಬಿರಿಯಾನಿ ತಿಂಬಕ್ಕೆ, ಮನೆಗೆ ಹೋಗಿ ಬಿತ್ಕ. ನಾನೆಲ್ಲ ಹೋಗಿ ಬಾನೂರ್ ಮಂತಕ್ ಹೋಗಿ ತಿಂದ್ ಬರ್ತೀನಿ. ನಾನು ಒಬ್ಳೆ ಇನ್ನೇನು ಹೋಗೋದು, ನಾಸ್ಕೆದಂಗಾಗುತ್ತೆ ಅಂತ ಹೇಳಿ ನಿನ್ ಜೊತೆ ಬಂದ್ರೆ ನೀನ್ ನೋಡಿ ಇಲ್ಸಿ ಬಂದು ಸೀರೆ ಎತ್ಕೊಂಡ್ ಕುಕ್ಕಂತಿಯಲ್ಲಿ. ಹಾ, ಇಲ್ಗಾನ ವಾಸನೆ ಬರುತ್ತಮ್ಮ ಗಬ್ಬು. ಮತ್ತೆ ಅವ್ರು ಎಲ್ಗೋದ್ರು? ಆ ಲಸ್ಮಕ್ಕನು ಜಯಮ್ಮನು ನೀರ್ ಕಡಿಕ್ ಹೋಗ್ತೀವಿ ಅಂತ ಹೇಳ್ದಾರು, ಬರ್ಬೇಕಾಗಿತ್ತಲ್ಲ ಇತ್ಲಾಗೆ. ಅವ್ರಿನ್ ಎತ್ತೋದ್ರಪ್ಪ? ಎಲ್ಗಾದ್ರೂ ಹೋಗ್ಲಿ, ನನಗೇನಾಗ್ಬೇಕಾಗೈತಿ. ಹಾ, ಸುಮ್ಮನ ಅವ್ರು ಇವ್ರು ಜೊತೆ ಕಾಯ್ಬಾರ್ದು, ಸುಮ್ಮನ ಒಬ್ಳೆ ಹೋಗ್ಬೇಕು. ಹಾ, ಯಾ ನನ್ನ ಜೊತೆ ಕಾದ್ರೆ ಹಿಂಗೇನೆ ನೋಡು. ಸಾಕಮ್ಮ ಬಾನೂರ್ ಮಂತಕ್ ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಬಂದು ಕುಕ್ಕಂಡೇಳಿ.